ದಾಂಡೇಲಿಯ ಕಾಂಗ್ರೆಸ್ ಮುಖಂಡರು ಹಾಗೂ ನಗುಮೊಗದ ಸಹೃದಯಿ ದಾದಾಪೀರ್ ನದೀಮುಲ್ಲಾ ಅವರಿಗೆ ಜನ್ಮದಿನದ ಸಂಭ್ರಮ. ಅವರು ಕಾಂಗ್ರೆಸ್ ಮುಖಂಡರು, ಆದರೂ ಸಮಸ್ಯೆಗಳು ಸಂಕಷ್ಟಗಳು ಬಂದಂತಹ ಸಂದರ್ಭದಲ್ಲಿ ಪಕ್ಷ, ಜಾತಿ, ಮತ ಭೇದ ಮರೆತು ಸ್ಪಂದಿಸುವ ಜಾಯಮಾನದ ವ್ಯಕ್ತಿತ್ವವನ್ನು ಹೊಂದಿದವರು. ಸರಳತೆ, ಪರಸ್ಪರ ಸೌಹಾರ್ದತೆ, ಜನಮುಖಿ ಹಾಗೂ ಸಮಾಜಮುಖಿ ವ್ಯಕ್ತಿತ್ವದ ದಾಂಡೇಲಿಯ ಜನಸಾಮಾನ್ಯರ ಪ್ರೀತಿಗೆ ಪಾತ್ರರಾಗಿರುವ ಶ್ರೀ ದಾದಾಪೀರ್ ನದಿಮುಲ್ಲಾ ಅವರಿಗೆ ಇಂದು ಜನ್ಮದಿನದ ಸಂಭ್ರಮ ಸಡಗರ. ಬಡವರ ಕಷ್ಟ ನಷ್ಟ ಏನು ಎಂದು ಎನ್ನುವ ಅರಿವು ಬಡತನದ ಕರಿಛಾಯೆಯಲ್ಲಿ ಬೆಳೆದು ಬಂದವರಿಗೆ ಮಾತ್ರ ಅರಿಯಲು ಸಾಧ್ಯ. ಇಂತಹ ಬಡತನದ ಬೇಗೆಯಲ್ಲಿ ಬೆಳೆದು ಶಾಲೆ ಕಲಿತಿದ್ದು ಕಡಿಮೆಯಾದರೂ ತನ್ನ ಸುದೀರ್ಘ ಅನುಭವದ ಮೂಲಕವೇ ಬೆಳೆದು ನಿಂತ ಈ ಮುಖಂಡ ಬೇರೆ ಯಾರೂ ಅಲ್ಲ, ದಾಂಡೇಲಿಯ ಜನಮೆಚ್ಚುಗೆಯನ್ನು ಪಡೆದ ಸ್ಥಳೀಯ ಗಾಂಧಿನಗರದ ನಿವಾಸಿ ಹಾಗೂ ಕಾಂಗ್ರೆಸ್ ಮುಖಂಡರು ಮತ್ತು ಜಿಲ್ಲಾ ಅಲ್ಪಸಂಖ್ಯಾತ ಕಾಂಗ್ರೆಸ್ ಘಟಕದ ಕಾರ್ಯದರ್ಶಿಯೂ ಆಗಿರುವ ಶ್ರೀ ದಾದಾಪೀರ್ ನದಿಮುಲ್ಲಾ ಅವರೇ ಜನ್ಮದಿನದ ಸಂಭ್ರಮದಲ್ಲಿರುವ ನಗುಮೊಗದ ಸಹೃದಯಿ ಸಮಾಜ ಸೇವಕ. ಧಾರವಾಡದ ಕಂಬಾರಗಲ್ಲಿಯಲ್ಲಿ ಜನ್ಮವೆತ್ತವರೇ ಈ ನಮ್ಮ ದಾದಾಪೀರ್ ಅವರು. ಕೇವಲ ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ಪಡೆದು ಬಾಲಕನಿರುವಾಗಲೇ ಕೂಲಿ ಕೆಲಸಕ್ಕೆ ಹೋಗಿ ಸಂಸಾರದ ನೊಗವನ್ನು ಹೊತ್ತು ಆ ಬಾಲಕನೇ ಈಗ ನಮ್ಮ ಮುಂದೆ ಇರುವ ಇದೇ ದಾದಾಪೀರ್ ಅವರು. ಆ ನಂತರದ ದಿನಗಳಲ್ಲಿ ದಾಂಡೇಲಿಗೆ ಬಂದು ದಾಂಡೇಲಿಯಲ್ಲಿ ಜಲಾವು ಲೋಡಿಂಗ್ ಕೆಲಸ ಮಾಡಲು ಶುರುವಚ್ಚಿಕೊಂಡ ದಾದಾಪೀರ್ ಅವರು ಹಂತ ಹಂತವಾಗಿ ಶ್ರಮ ಸಾಧನೆಯ ಮೂಲಕ ಬೆಳೆದು ಬಂದವರು. ತುತ್ತು ಅನ್ನಕ್ಕೂ ಪರದಾಡಬೇಕಾಗಿದ್ದ ಕಾಲಘಟ್ಟದಲ್ಲಿ ಏನನ್ನಾದರೂ ಸಾಧಿಸಬೇಕೆಂಬ ಛಲತೊಟ್ಟು ದಾಂಡೇಲಿಗೆ ಬಂದ ಅಂದಿನ ಬಾಲಕನೇ ಈ ನಮ್ಮ ದಾದಾಪೀರ್. ತನ್ನ ಜೀವನದ ಅನುಭವವನ್ನೇ ವಿದ್ಯಾಲಯವಾಗಿಸಿಕೊಂಡ ದಾದಾಪೀರ್ ಅವರು ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯಲ್ಲಿ ಲೋಡಿಂಗ್ ಕೆಲಸವನ್ನು ನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ಅವರ ಕೆಲಸದ ಬದ್ಧತೆಯನ್ನು ನೋಡಿ ಕಾಗದ ಕಾರ್ಖಾನೆಗೆ ಕಟ್ಟಿಗೆಗಳನ್ನು ಹೇರಿಕೊಂಡು ಬರುತ್ತಿದ್ದ ಟ್ರಕ್ಕಿನ ಮಾಲಕ ಚಂದಗಡದ ಇಸ್ಮಾಯಿಲ್ ಸಾಬ್ ನಾಯಕ್ವಾಡಿ ಅವರು ತನ್ನ ಟ್ರಕ್ಕನ್ನೇ ದಾದಾಪೀರ್ ಅವರಿಗೆ ಅಲ್ಪ ಮೊತ್ತಕ್ಕೆ ನೀಡಿ ದಾದಾಪೀರ್ ಅವರನ್ನು ಟ್ರಕ್ಕಿನ ಮಾಲಕರನ್ನಾಗಿಸಿದರು. ಒಂದು ಟ್ರಕ್ಕಿನ ಮಾಲಕರಾದ ದಾದಾಪೀರ್ ಅವರು ಮುಂದೆ ಎರಡು ಮೂರು ಟ್ರಕ್ಗಳ ಮಾಲಕರಾದರು. ಟ್ರಕ್ ದುಡಿಮೆಯ ಮೂಲಕ ತನ್ನ ಐವರು ಸಹೋದರಿಯರಿಗೆ ಮದುವೆಯನ್ನು ಮಾಡಿಸಿದ ದಾದಾಪೀರ್ ಅವರು ನಂತರ ವಿದೇಶಕ್ಕೆ ಉದ್ಯೋಗದ ನಿಮಿತ್ತ ತೆರಳಿದರು. ವಿದೇಶದಲ್ಲಿ 2 ವರ್ಷಗಳ ಕಾಲ ಉದ್ಯೋಗವನ್ನು ಮಾಡಿ ಮರಳಿ ದಾಂಡೇಲಿಗೆ ಬಂದು ಎಂದಿನ ಟ್ರಕ್ ವ್ಯವಹಾರವನ್ನು ಮುಂದುವರೆಸಿದರು. ಹೀಗೆ ಆರ್ಥಿಕವಾಗಿ ದಿನದಿಂದ ದಿನಕ್ಕೆ ತಕ್ಕ ಮಟ್ಟಿಗೆ ಸದೃಢರಾದರು. ಹೀಗೆ ಬೆಳೆದ ದಾದಾಪೀರ್ ಅವರನ್ನು ಇಕ್ಬಾಲ್ ಶೇಖ್ ಅವರು ರಾಜಕೀಯಕ್ಕೆ ಎಳೆದು ತಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳಿಸಿದರು. ತನ್ನ ರಾಜಕೀಯದ ಗುರು ದಾಂಡೇಲಿಯ ಇಕ್ಬಾಲ್ ಶೇಖ್ ಅವರನ್ನು ಪ್ರತಿದಿನವೂ ಸ್ಮರಿಸಿಕೊಳ್ಳುವ ದಾದಾಪೀರ್ ಅವರು ತಮ್ಮ ಕ್ರಿಯಾಶೀಲ ನಡವಳಿಕೆಯ ಮೂಲಕವೇ ಆರ್.ವಿ. ದೇಶಪಾಂಡೆಯವರ ಮುದ್ದಿನ ಶಿಷ್ಯರಾದರು. ಎಷ್ಟರ ಮಟ್ಟಿಗೆ ಆರ್.ವಿ. ದೇಶಪಾಂಡೆಯವರ ಮೇಲೆ ಅಭಿಮಾನ, ಪ್ರೀತಿ, ಗೌರವ ಅಂದರೆ, ದೇಶಪಾಂಡೆಯವರ ಎದುರು ಯಾವುದೇ ಮುಲಾಜಿ ಸಂಕೋಚವಿಲ್ಲದೆ ಯಾವುದನ್ನು ಕೂಡ ನೇರವಾಗಿ ಮಾತನಾಡುವಂತಹ ಆತ್ಮೀಯತೆಯನ್ನು ಬೆಳೆಸಿಕೊಂಡವರು ಇದೇ ದಾದಾಪೀರ್ ಅವರು. ಕಳೆದ ಅನೇಕ ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ದಾದಾಪೀರ್ ಅವರು ಎಂದೂ ಚುನಾವಣೆಯಲ್ಲಿ ಸ್ಪರ್ಧಿಸಿದವರಲ್ಲ. ಆದರೆ ದೇಶಪಾಂಡೆ ಅವರ ಗೆಲುವಿಗಾಗಿ ರಾತ್ರಿ ಹಗಲು ದುಡಿಯುವ ಮೂಲಕ ನಿಜವಾದ ಗುರು ಪ್ರೀತಿಯನ್ನು, ಗುರು ಭಕ್ತಿಯನ್ನು ಮೆರೆದಿದ್ದಾರೆ. ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿ ಬೆಳೆದಿರುವ ದಾದಾಪೀರ್ ಅವರು ಎಲ್ಲ ಧರ್ಮೀಯರನ್ನು ಅತ್ಯಂತ ಆತ್ಮೀಯತೆಯಿಂದ, ಅತ್ಯಂತ ಪ್ರೀತಿಯಿಂದ ನೋಡಿಕೊಳ್ಳುವ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಅದಕ್ಕೆ ಉದಾಹರಣೆ ಎಂದರೆ, ಅವರ ಮುದ್ದಿನ ಮಗಳ ಮದುವೆಯ ಸಂದರ್ಭದಲ್ಲಿ ಎಲ್ಲ ಧರ್ಮಗಳ ಸ್ವಾಮೀಜಿಯವರನ್ನು ಮದುವೆಗೆ ಕರೆದು ಅವರೆಲ್ಲರನ್ನು ಭಕ್ತಿಯಿಂದ ಗೌರವಿಸಿ ಅವರಿಂದ ಆಶೀರ್ವಾದವನ್ನು ಪಡೆದುಕೊಂಡಿರುವುದನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ತಂಗಿ ನಿಧನರಾದ ನಂತರ ತಂಗಿಯ ಮಕ್ಕಳನ್ನು ತಮ್ಮ ಮಕ್ಕಳಂತೆ ಪ್ರೀತಿಸಿ ಮುದ್ದಿಸಿ ಬೆಳೆಸಿದ ದಾದಾಪೀರವರು ಊರಿಗೆ ಉಪಕಾರಿಯಾಗುವುದರ ಜೊತೆಗೆ ತಮ್ಮ ಕುಟುಂಬಸ್ಥರಿಗೂ ಉಪಕಾರಿಯಾಗಿ ಬೆಳೆದು ಬಂದವರು. ದಾದಾಪೀರ್ ಅಂದರೆ ಬಹಳಷ್ಟು ಜನ ನಗ್ತಾರೆ, ಕಾಮಿಡಿ ಮಾಡುತ್ತಾರೆ. ಅವೆಲ್ಲವೂ ಅವರಿಗೆ ಗೊತ್ತು. ಅವೆಲ್ಲವುಗಳನ್ನು ಮನಸ್ಸಿನಲ್ಲಿ ಹಾಕಿಕೊಳ್ಳದೆ ಇನ್ನೊಬ್ಬರ ಸಂಕಷ್ಟಕ್ಕೆ ಸ್ಪಂದಿಸುವ ಅವರ ಗುಣ ಸ್ವಭಾವ ನಿಜಕ್ಕೂ ಶ್ಲಾಘನೀಯ. ವ್ಯಕ್ತಿಯ ಶಿಕ್ಷಣ ಮತ್ತು ಶ್ರೀಮಂತಿಕೆಗೆ ಹೇಗೆ ನಾವು ಗೌರವವನ್ನು ಕೊಡುತ್ತೇವೆಯೋ, ಅದೇ ರೀತಿ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಗೌರವ ಕೊಡಬೇಕು ಎಂಬ ವಿಚಾರಧಾರೆಯನ್ನು ಇಟ್ಟುಕೊಂಡವರು ಈ ನಮ್ಮ ದಾದಾಪೀರ್ ಅವರು. ಎಂತಹದ್ದೇ ಸಮಸ್ಯೆ ಬಂದರೂ, ಯಾವುದೇ ಸಮಯದಲ್ಲಾದರೂ ದಾದಾಪೀರ್ ಅವರಿಗೆ ಕರೆ ಮಾಡಿದರೆ ತಕ್ಷಣ ಸ್ಪಂದಿಸುವ ಅವರ ಹೃದಯ ಶ್ರೀಮಂತಿಕೆಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಮನುಷ್ಯ ಜಾತಿ ತಾನೊಂದೇ ಒಲವಂ. ನಮ್ಮ ಜೀವನದಲ್ಲಿ ನಾವು ಬದುಕುವುದು ಸಾಧನೆಯಲ್ಲ, ಆದರೆ ಸಂಕಷ್ಟದಲ್ಲಿರುವವರ ಸಮಸ್ಯೆಗಳಿಗೆ ಸ್ಪಂದಿಸಿ ಅವರ ಬದುಕಿಗೂ ನೆರಳಾಗುವುದೇ ನಿಜವಾದ ಜೀವನ ಎನ್ನುವ ತತ್ವದಡಿಯಲ್ಲಿ ಬದುಕು ಕಟ್ಟಿಕೊಂಡವರು ಈ ನಮ್ಮ ದಾದಾಪೀರ್ ಅವರು. ಇಂತಹ ಆತ್ಮೀಯ ವ್ಯಕ್ತಿತ್ವದ ನಮ್ಮ ನಲ್ಮೆಯ ದಾದಾಪೀರ್ ನದಿಮುಲ್ಲಾ ಅವರಿಗೆ ಇಂದು ಜನ್ಮದಿನದ ಸಂಭ್ರಮ ಸಡಗರ. ಈ ಸಂದರ್ಭದಲ್ಲಿ ಭಗವಂತ ಅವರಿಗೆ ಆಯುರಾರೋಗ್ಯ ಸುಖ ಸಂಪತ್ತನ್ನು ದಯಪಾಲಿಸಲೆಂದು ಪ್ರಾರ್ಥಿಸೋಣ.